ಬಾಳ ಗಳಿಸೇನಂತ ಹೇಳ್ತಿದ್ಯಲ್ಲ, ಒಂದೊಂದಾಗಿ ನಾ ಕೇಳ್ತಾ ಹೋಗ್ತಾ ಇದ್ದೇನೆ.
ಹೇಳಿ ಕೇಳಿ.
ಹತ್ತು ಕೂರಿ ಹೊಲ ಸ್ವತಃ ನಿನ್ನಿಂದ ತಯಾರಂತ ಎದಿ ಕೈ ಎತ್ತಿ ಹೇಳಿದಿ, ಹೌದಿಲ್ಲ?
ಈಗ ಅದ್ರ ಕೈ ಹಚ್ಚ ಹೇಳತ್ತೇನೆ. ಅಟ್ಟ ಅಲ್ಲ, ನಿನಗೇರಿ ಅನುಮಾನ ಇತ್ತಂದ್ರ ಈಗ ಸದಾ ಮನೆಗೆ ಹೋಗಿ ಉತ್ತಾರ್ತಂತ ತೋರಿಸ್ತೇನೆ.
ಹಾ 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 ಏ ಬ್ಯಾಡ ಬ್ಯಾಡ, ಇರ್ಲಿ, ಹೊರಗೆ ತೆಗಿಬೇಡ ಅದನ್ನ.
ಹಾ ಮತ್ತೆ ಹಾ
ಕಾಗದ ಪತ್ರ ಅಲ್ಲೇ ಇರ್ಲಿ.
ಏನ್ ಕಾರ್ ಗಾಡಿ ಐತಿ, ಮೂರ್ ನಾಲ್ಕು ತಾಸಿನಾಗ ಬರ್ತೇನೆ ಹೊಳ್ಳಿ, ಅದಕ್ಕೆ ಆಗೋದು.
ಇಷ್ಟು ಹೇಳಾಕತ್ತಿ ಅಂದ ಬಳಕ ಭರೋಸದ.
ಹಾ
ಹತ್ತು ಕೂರಿ ಹೊಲ ಸ್ವತಃ ನಿನ್ನಿಂದ ತಯಾರ.
ತಯ
ಹತ್ತು ಕೂರಿ ಹೊಲ ನೀ ಏನ್ ಮಾಡಾಕ್ ಹೋಗ್ಬೇಡ.
ಹಾ
ಇಷ್ಟ ಒಂದು ಮಣ್ಣು ಹೆಂಟಿ ಮಾಡಿಬಿಟ್ಟು ನೋಡೋಣ ಇಲ್ಲೇ ನಮ್ಮ ಮುಜುರ.
ನಾನು ಹುಚ್ಚಿಲ್ಲ ಈಟಿಟ ಮಾಡಾಕ.
ಮತ್ತೇನು ಯಾಕ?
ನಿನ್ನ ನಿಂದು ನಾಲ್ಕು ಎಕರೆ ಇದ್ರೆ ಇಸಾರ್ ಕೊಡ್ತಾನ.
ಹಾ ಹಾ
ನೀ ಇಟ ಮಣ್ಣು ಮಾಡು, ಇಟ್ಟ ಮಣ್ಣು ಮಾಡಿದ್ರ ಮಾಡಾಗಿಲ್ಲ.
ಹತ್ತು ಕೂರಿಗೆ ಸ್ವತಃ ನನ್ನಿಂದ ಭೂಮಿ ತಯಾರು ಮಾಡ್ಯಾನ, ಮತ್ತ ಅದಕ್ಕ ಇಷ್ಟ ಮಣ್ಣು ಹೆಂಟಿ ಮಾಡ.
ತಯಾರ್ ತಯಾರ್ ಈಟಿಟ ಮಾಡಂಗಿಲ್ಲ.
ಹಾ ಹಾ ಅಂದ್ರ ಮಾರಾಕ ತಗೋತಿ, ಆದ್ರ ಮಾಡಾಕ್ ಮಣ್ಣು ಮಾಡಾಕ್ ಬರೋದಿಲ್ಲ, ಹೌದಿಲ್ಲ?
ಇನ್ನ ಇಸಾರ್ ಕೊಡೋರು ಇನ್ನ ಹತ್ತು ಎಕರೆ ಇಸಾರ್ ಕೊಡ. ಹಾ ಮಾಡೋದಿಲ್ಲ, ಮಣ್ಣಾಗ ಮಾಡ್ತಾರೆ. ಇದ್ದದ ತಗೊಳ್ದ. ಹಾ
ರೊಕ್ಕ ಕೊಟ್ಟು ಭೂಮಿ ತಗೊಂಡೇನ ಅನ್ಬಹುದು, ಸ್ವತಃ ಭೂಮಿ ನನ್ನಿಂದ ತಯಾರಾಗಿತ್ತಂದ ಯಾವ ಹೇಳಕ್ ಬರುದಿಲ್ಲ.
ತಗೊಂಡಾನೆ. ನಾ ಅದನ್ನ ಅಂದೇ ಇಲ್ರಿ, ನನ್ನಿಂದ ತಯಾರತ್ತ.
ಅಂದಿರ ಸ್ವತಃ ನನ್ನಿಂದ ಭೂಮಿ ತಯಾರಾಗಿತ್ತಂತ ಹೇಳಿದಿ, ಅಂದಿ ಏನಿಲ್ಲ?
ಹಾ ಹಂಗಲ್ರಿ, ಅಲ್ಲ ನಂದ ಹೆಸರು ಕೂತೈತೆ ಅಲ್ಲಿ.
ಹಾ ಹಾ ಹೌದಿಲ್ಲ?
ಹಾ ಹೌದು ತಗೊಂಡಾನೆ.
ಹೆಸರು ಕುತ್ತದ, ರೊಕ್ಕ ಕೊಟ್ಟು ತಗೊಂಡೇನ ಅನ್ಬೋದು. ನೀ ಹುಟ್ಟು ಪೂರ್ವದಲ್ಲಿ ಭೂಮಿ ಇತ್ತಿಲ್ಲೋ, ರೊಕ್ಕ ಇದ್ದು ಇಲ್ಲೋ, ಮತ್ತ ಭೂಮಿ ನೀ ಹೆಂಗ ತಯಾರು ಮಾಡಿದಿ?
ಏನೋ ಮರ ಅಡಿ ಅಡವಾಗಿತ್ತಲ್ಲ, ರೊಕ್ಕ ಇದ್ದು ತೋ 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 ನನ್ನ ಹತ್ತಿ ರೊಕ್ಕಿದ್ದು ಕಾಕಾಗ ಅಡ್ಚಣಿ ಬತ್ತ.
ಹಾ ಹಾ ಬತ್ತ.
ನಾವು ಹೊಲ ಮಾರಾಡ್ತದ ಅಂತ ಹೇಳ್ದ.
ಹಾ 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 ಹಾ
ಹಾ ಗೌಡ್ರನ್ನ ಕರ್ಕೊಂಡು ಹೋಗಿ ಹಾ ಈ ಸಾರ ಕೊಟ್ಟ ಅದನ್ನೆಲ್ಲ ಖರೀದಿ ಮಾಡಿಕೊಂಡ ಕಾಗದ ಪತ್ರ ತಂದ ಟೊಜರಿಯಾಗಿ ಇಟ್ಟಾನೆ.
ಮಾಡಿ ಇಟ್ಟಿ. ಅದಕ್ಕ ನಿಂದ ನಿನ್ ನಿನಗ ತಿಳಿಯು ಅಂತ ಹೇಳ್ತೇನೆ.
ಹಾ ಸ್ವತಃ ನಂದ. ಹಾ ಹಾ
ಈಗ ಹತ್ತು ಕೂರಿ ಹೊಲ ಸ್ವತಃ ನಿನ್ನ ಹೆಸರಲ್ಲೇ ಐತೆ ನಿಂದ ಅಂತ ತಿಳ್ಕೊತಿ.
ಹೌದೌದು.
ಅಕಸ್ಮಾತ್ ನಾಳೆ ಸತ್ಯ ಅಂದ್ರ ಹಂಗ ತಿಳ್ಕೊನಿ,
ಕೊಲ್ಬೇಕನ್ನೋದತ್ತೆ ನಿಂದ ಇಲ್ಲ, ಕೊಲ್ಬೇಕನ್ನೋದಂದ್ರೆ ಹೇಳ.
ಹಂಗೇನಿಲ್ಲ, ಹಂಗ ತಿಳ್ಕೊ.
ನಿನ್ನೆ ಒಬ್ಬ ಹೋಗ್ಯಾನ, ಇನ್ನೊಂದು ನಾಲ್ಕು ಮಂದಿ ಅದಾರ, ಅವರು ಒಂದು ನಾಲ್ಕು ಮಂದಿ ಆದ್ರು ಇಲ್ಲಿ ಬಂದು ನಿಂದ್ರದ್ ನಿನಗೆ ಗೊತ್ತಾಕತಿ.
ಹೋಗ್ಯಾನ ನೀವು ಇನ್ನಷ್ಟು ದಿವ್ಸ ಹೋಗಬೇಡ, ನಾ ತಿಳ್ಕೊ, ನಾ ಹೇಳುದು ನೀ ತಿಳ್ಕೊ, ಹಂಗ ಹಂಗ ತಿಳ್ಕೊ.
ಹಾ ಭಾಳ ಮಂದಿ ಕಡಿಮೆ ಆಗಾಕತೈತಿ. ಹಾ ಮತ್ತ ಹಾ
ನಾಳೆ ನಿನ್ನ ಸತ್ಯ ಅಂದ್ರ ಹೊಲ ಯಾರ ತಾಬಿನ ಆಗ್ತದ?
ಹಂಗಲ್ರಿ, ಮಕ್ಕಳು ನಾಲ್ಕು ಮಂದಿ ಅದಾರ ಅಂತ ಹೇಳಿ ಹೌದಲ್ಲ, ಮಕ್ಕಳ ಹೆಸರಲ್ಲೇ ವಾರಸ ಆಕತಿ,
ಆ ಮೊದಲ ಹೇಳಿಬಿಡ. ಹಾ ಹಾ ಹೌದಿಲ್ಲ? ಮಕ್ಕಳ ಹೆಸರಲ್ಲೇ ತಾವಿನ ಆಗ್ತದ.
ವಾರಸ ಆಕತಿ.
ತಿಳ್ಕೊ, ನಿನ್ನ ಮಕ್ಕಳು ನಾಳೆ ಮಾಡಬಾರ್ದು ಏನೋ ಒಂದ್ ದೊಡ್ಡ ತಪ್ಪು ಕೆಲಸ ಮಾಡಿ ಆ ಹೊಲ ಬ್ಯಾರೆಯವ್ರಿಗೆ ಮಾರಾಕ್ ಕೊಟ್ರ ಆ ಹೊಲ ಯಾರ್ದ ಆಗ್ತದ?
ಹಾ ಊರಾಗ ನಿಮ್ಮಂತವ್ರು ನಾಲ್ಕು ಮಂದಿ ಗಂಟ ಬಿದ್ದಿರ್ತೀರಿ ಅಂತವ್ರು ಹಿರಿಯರ್ ಇಲ್ಲದ ಮನಿ ನೋಡ್ರಿ ನಿಮಗ ನಿಧಾನ ಆಗುದಿಲ್ಲ.
ಹಾ ಮತ್ತ ನಿಂದ ಹೆಂಗೈತೋ ಹತ್ತು ಕೂರಿ ಹೊಲ?
ಹಾ ಕಾಮಗ ಹೋಗೋದು ತಮ್ಮ ಹೆಸರು ಉಳಿತೈತಿ. ಈ ವರ್ಷ ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ ನಿಲ್ಲೋದನ್ನ ಹವಾ ಹಾಕೋದು ನಿಲ್ಲಿಸೋದು, ಕಮ್ಗ ತಿಂದ ಹೊಲಕ್ಕೆ ಸಾರು ಕೊಡಕ್ ಹಿಂದಿಂದ ಹಚ್ಚೋದು,
ಹಾ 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 ಒಟ್ಟ ಹೊಲ ನಿಂದ
ಕೈ ಬಿಡ್ತ.
ಎಲ್ಲಿ ಐತಿ ಹತ್ತು
ನೀವು ಕೂಡ್ರೆ ನಮ್ಮ ಹೊಲ ಕೈ ಬಿಡ್ತ, ಹೊಲ ಹೋತಲ್ಪ.
ಹೊಲ ಹೋತು. ಊರೊಳಗೆ ದೊಡ್ಡ ಆರ್ ಸಿ ಸಿ ಬಿಲ್ಡಿಂಗ್ ಕಟ್ಸೇನಂತ ಹೇಳಿದಿ,
ಏನ್ ಹೇಳು ಯಪ್ಪ ಮನಿ ತ್ರಾಸ.
ಹೌದಾ?
ಹಾ
ಉಸುಕ ಸಿಮೆಂಟ ಇಟ್ಟಂಗಿ ಹೊತ್ತ ಇವು ಕುಚ್ಚು ಹೋಗಿದ್ದು ಈಗ ಬಂದಾವ.
ಹಾ ಮನಿ ಹೆಂಗ್ ಮುಗೀತೋ ಕೂದ್ಲು ಚಿಗ್ಯಾಕತ್ತು ಹಂಗನ ನೋಡು.
ಹಾ, ಹಂಗಂಗ ಬರಾಕತ್ತಿದ್ವು. ಹ್ಞೂ, ಸಿಗ ಹಾಕತ್ತಿದ್ವು. ಹಾ ಹಾ,
ಅದಕ್ಕೆ ಮಹಾತ್ಮರು ಏನು ಸುಂದರವಾಗಿ ಹೇಳ್ತಾ ಇದ್ದಾರೆ.
ಏನ್ ಹೇಳ್ಯಾರಪ್ಪ?
ಹುಟ್ಟಿದ ಹುಳ ಒಮ್ಮೆ ಸಾಯುವುದು, ಕಟ್ಟಿದ ಮನೆ ಒಮ್ಮೆ ಬೀಳುವುದು, ಸೃಷ್ಟಿಯ ನಿಯಮವಿದು.
ಹಾ, ಬೀಳುವುದು ಅದು ಬಂದದ್ದ ಐತಿಪ್ಪ.
ಹೌದಿಲ್ಲ?
ಹಾ,
ಅಲ್ಲ, ಕಲ್ಲು ಮಣ್ಣು ಕಟ್ಟಿಗೆಯಿಂದ ಕಟ್ಟಿದ ಮನು ಮನಿ ಎಂದಾದ್ರೂ ಒಂದು ಮುರಿದು ನಾಶ ಆಗೋದು.
ಅದು ಹೋಗುದರಿ.
ಈ ಮೂರುವರೆ ಮೊಳ ಶರೀರ ಮನಿ ಅದಲ್ಲ, ಇದನ್ನ ಭದ್ರವಾಗಿ ಇಟ್ಕೋಬೇಕು.
ಹಾ, ಹೌದು, ಇದು ಭದ್ರಾತ್ರಿ ಈಗ.
ಹೌದಿಲ್ಲ?
ಹಾ,
ಆ ಎಂದಿಲ್ಲ ಒಂದಿನ ಅದು ಮನಿ ಬಿದ್ದ ಹಾಳಾಗಿ ಹೋಗುದನ.
ಅದ
ಮನಿ ಹೆಂಗ ನಿನ್ ಗಳಿಸ್ದಂಗಾತು?
ಕೈ ತಕ್ಕೊಂದು ಗಂಟ ಬಿದ್ದು ಬಿದ್ದ ಮೇಲೆ ಮನಿ ಹೋತ್ರೆ ಮನೆ ಮನೆ
ಹೊಲ ಹೋತ್, ಮನಿ ಹೋತ್, ಮತ್ತೇನು ಗಳಿಸಿ?
ಮತ್ತೇನು ಗಳಿಸಿ? ನಾಲ್ಕು ಮಂದಿ ಮಕ್ಳು ಅದಾರು, ಅವರು ಆಯ್ಗಾಲಕ್ಕೆ ಹಚ್ಚಿದಿ.
ಹಾ ಹಾ ನಾಲ್ಕು ಮಂದಿ ಮಕ್ಕಳದಾರ, ಹೆಂಡತಿದಾಳು, ಇಷ್ಟೆಲ್ಲ ಭಾಳ ಭಾಳ ಗಳಿಸಿ.
ಹಾ, ಹೆಂಡ್ತಿದಾಳು. ಯಪ್ಪ, ಇದ್ರ ಎಲ್ಲದೊಳಗೆ ಹೆಂಡ್ತಿದೊಂದು ಹೇಳ್ತಾನೆ ಕೇಳಿ.
ಹಾ ಹೇಳೇ ಬಿಡಲ್ಲ.
ಯಪ್ಪ, ಹೆಂಡ್ತಿ ನನ್ನ ಮ್ಯಾಲ ಭಾಳ ಪ್ರೀತಿ,
ಹಾ ಭಾಳ ಕಾಜಿ, ಅಷ್ಟು ಕಾಜಿ
ಭಾಳ ಕಾಳಜಿ. ನನ್ನ ಮ್ಯಾಲ ಬಿದ್ದು ಸಾಯ್ತಾಳ, ಅಟ್ಟ ಪ್ರೀತಿ.
ಅಂದ್ರ ಅಷ್ಟು ಕಾಜಿ ಇದ್ದಿದ್ದಕ್ಕೆ ಸಾಯ್ತಾಳಂತೇನ?
ಹಾ, ಗಪ್ರ, ನಾನು ಉದಾಹರಣೆ ಹೇಳ್ತೇನೆ, ಉದಾಹರಣೆ ಕೊಟ್ಟು ಹೇಳ್ತಾನೆ.
ಹಾ ನೀನು ನನಗ ತಿಳಿಯಂಗ ಉದಾಹರಣೆ ಕೊಟ್ಟು ಹೇಳುವ. ಹಾ ಹಾ ಬಂದಿ.
ಯಪ್ಪ, ಇಲ್ಲಿ ನಾ ಆಟಕ್ಕೆ ಬಂದನಿಲ್ಲ, ಹೌದಲ್ಲ?
ಹೌದೌದು
ಇಲ್ಲಿ ಆಟಕ್ಕೆ ಬಂದನ್ ಹೌದಲ್ಲ?
ಹೌದು.
ಹೊಡಮಳ್ಳಿ ಮಣ್ಣಿಗೆ ಹೋಗೋ ಮಟ್ಟ ಬಾಯಾಗ ನೀರು ಹಾಕಂಗಿಲ್ಲಕ್ಕೆ,
ಮತ್ತೇನ್ ಮಾಡ್ತಾಳಕಿ?
ಇವ್ರಿ ಗೋಕಾಕ್ ಪ್ಯಾಟಿಗೆ ಹೋಗಿ ಒಂದ್ ಕಿಲೋ ಪೇಡೆ ತಂದಿರ್ತಾರ.
ಹಾ ಹಾ ಪೇಡೆ. ಹಾ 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 ಇಟ್ಟಿರ್ತಾಳ.
ಅದನ್ನ ಓದ್ ಮನ್ಯಾಗ ಇಟ್ಟಿರ್ತಾರ್ರಿ. ಆ ಪೇಡೆ ತಿಂತಾರೋ ಗಪ್ಪ ಇರ್ತಾರ,
ಹಾ
ನೀರು ಕುಡಿಯಂಗಿಲ್ಲ.
ಅದಕ್ಕೆ ನೀರು ಕುಡಿದಿಲ್ಲ ಅಂತಾಳೆ.
ನೀರ್ ಕುಡಿಯಂಗಿಲ್ರಿ.
ನಾ ಏನ್ ಹೇಳತ್ತೇನ್ರಿ, ನಾ ಪೇಡೆದದು ಹೇಳಿಲ್ಲ ಸುದ್ದಿ ಅದ.
ಹಾ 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 ಹಾ
ನಾ ಆಟಕ್ಕೆ ಬಂದು ಹೊಡಮಳ್ಳಿ ಹೋಗೋ ಮಟ್ಟ ಬಾಯಾಗ ನೀರು ಹಾಕಂಗಿಲ್ಲ.
ಹಾಕಂಗಿಲ್ಲ. ವಾ ಐದು ಕೆ ಜಿ ಪೇಡೆ ಖಾಲಿ ಮಾಡಿ.
ಆ ಆ ಪೇಡೆದ್ ಬೇರೆ, ಅವ್ನು ಬೇರೆ ಅದ.
ಏ ಹೋಗಲ್ಲ ಬಿಡು.
ಆ ಹೋಗ್ಲಿ, ನೀರು ಕುಡ್ದದ್ ನಾ ಏನ್ರ ಸುಳ್ಳು ನೀನು?
ಅಂದ್ರ ಅಷ್ಟು ಕಾಜಿ ಅದಾಳಂತ.
ಹಾ, ಎಷ್ಟು ಕಾಜಿ ಇದ್ರು ಹಾ ಆಕಿನ ನಾ ವಿಚಾರ ಮಾಡಿ ಹಾ ನೋಡ್ಬೇಕ್ರಪ್ಪ, ಆಕಿ ಮ್ಯಾಲ ಹಿಂಗ ಮಾಡ್ತಾಳೋ ಏನು ಅಂತಃಕರಣ ಭಾವದಿಂದ ಮಾಡ್ತಾಳೋ.
ಹೌದಿಲ್ಲ? ಇದ್ರು ಕೂಡ ಹಾ ಮಾಡೀನಿ. ಏನಂತ? ಹಾ ಮಾಡ್ತಾಳೋ? ಹೌದು, ನಿಜವಾಗಿ ಪ್ರೀತಿ ಅದಾಳೋ ಇಲ್ಲ?
ಹಾ ಹಾ ಇಲ್ಲೋ ಅಂತೇಳಿ ನಾನು ಯೋಗಾಸನ ಮಾಡ್ತೀನಿಪ್ಪ.
ಹಾ ಯೋಗಾಸನ ವಿದ್ಯಾ.
ಹಾ, ಪ್ರಾಣಾಯಾಮ ಅಂದ್ರ ನಾ ಪ್ರಾಣಾಯಾಮ ಮಾಡಾಕತ್ತಂದ್ರ ನನ್ನ ಜೀವ ಎಲ್ಲ ಮಸ್ತಕದಾಗ ಇಟ್ಕೋತೀನಿ.
ಹಾ ಮತ್ತ ಪ್ರಾಣಾಯಾಮ ಮಾಡ. ಹೌದು ಹೌದು.
ಮಸ್ತಕದಾಗ ಇಟ್ಕೊಂಡಂದ್ರ ಎಲ್ಲಾರು ಏನ್ ಮಾಡೋದು ನನಗೆ ಗೊತ್ತಾಕತಿ.
ಹಾ ಗೊತ್ತಾಗ್ತದ.
ಆದ್ರ ನಾ ಮಾತ್ರ ಸತ್ತಂಗನ.
ಹೌದು ಹೌದು.
ಹಂಗ ಹಂಗ ಇಟ್ಕೊಂಡು ಈಚೆ ಕಡೆ ಬಾಯಿ
ಹಂಗ ಹಾ ಯಾಕ
ಹಂಗೊಮ್ಮೆ ಮಾಡಿ ಆಕಿ ಮುಂದೆ ನೋಡ್ಬೇಕಂತ ಗಪ್ಪ ಬಿದ್ದು ಬಿಟ್ನಿ.
ಬಿದ್ದಿ ಹಂಗ ಸತ್ತಾರಂಗ.
ಹ್ಮ್ ಹಾ, ಏನು ಬಿದ್ನಿ ಮಂದಿನ ಕೂಡಿಸೋಳೆ.
ಮುಂದ ಕೂಡ್ಸಿಳು ಬಂದಾರ.
ಇಂಥವ್ರು ಐದಾರು ಮಂದಿ ಬಂದ್ರು ಓಣ್ಯಾಗಿನವ್ರ.
ಹಾ
ಮತ್ತು ಅವರು ಕಾಟಿ ಕೂತಿದ್ರು. ಆ ಟೈಮ್ದಾಗ ಬಿದ್ನಿ, ಓಡಿ ಬಂದ್ರು.
ಹೌದು.
ಬಂದವ್ರನ್ನ ಕೈ ಹಿಡ್ದು ನೋಡ್ರಿ ನೋಡ್ರು ಇವು ಬಂದಾಗಿದ್ದು ಏನಂದ್ರ ಹಾ ಅವ್ರು ಮಾಡಿದ್ರೆ ನನಗೆ ಗೊತ್ತಾತು.
ನೀನ್ ನೋಡಿದ್ರ ಹ್ಮ್ ಹೌದು, ನಿನಗೆಲ್ಲ ನಿನಗೆಲ್ಲ ಗೊತ್ತಾಗತ್ತದ. ಹಾ ಸುಳ್ಳು ಸುಳ್ಳ.
ಹಾ ನೋಡ್ರು, ನೋಡಿದ ಕೂಡಲೇ ಇವೆಲ್ಲ ಬಂದಾಗಿತ್ತು.
ಹಾ
ಮತ್ತ ತಂಗಿ ಹೋಗೈತಂದ್ರ ಮತ್ತೆ ಕಲಾಸ ಹೋಗೈತಂದ್ರು.
ಹಾ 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 ಹಾ
ಮತ್ತೇನು ಅವ್ರು ಬಂದವ್ರು ಹೊಳ್ಳಿ ಹಂಗ ಹೋಗ್ತಾರ.
ಹೌದು.
ಹಾ, ಆದಂಗ ಅಪ್ಪ ಅಂದ್ರು. ಒಂದಿವ್ಸ ನೀರ್ ಕಾಯಿಸ್ರು, ಜಳಕ ಮಾಡಿಸ್ರು, ತಂದು ಗ್ವಾಡಿ ಕುಣಿಸ್ರು.
ಮಾಡಿಸಿರು, ಕುಣಿಸಿರ್ ಗಾಡಿ.
ಹಾ, ಗ್ವಾಡಿ ಕುಣಿಸ್ರು.
ಹಾ, ಮುಂದ
ಕುಣಿಸಿ ಒಂದ್ ದೋತ್ರ ತಗೊಂಡ್ ಮ್ಯಾಲ ಕಟ್ರ, ಸ್ವಾಮಿಗಳನ್ನ ಕರ್ಕೊಂಡ್ ಬಂದ್ರ, ತಲೆ ಮ್ಯಾಲ ಪಾದ ಇಟ್ರ.
ಕಟ್ಟಿರ, ಪಾದ ಇಟ್ಟ ನಿನ್ನ ತಲೆ ಮ್ಯಾಲ. ಹಾ, ಅಂದ.
ಹಾ, ಮಂತ್ರ ಅಂದ ಅಂದ ಸ್ವಾಮಿ ಪಾದ ತೆಗಿವಲ್ಲ, ನನ್ ತಲೆ ಮ್ಯಾಲ ವಜ್ಜೆ ಆತಪ್ಪ.
ಹಾ, ಯಾಕ ಅವ ಯಾಕೆ ತೆಗಿವಲ್ಲ ಅಂತ?
ದಕ್ಷಿಣದವ ಸ್ವಾಮಿ ಯಾರ್ಯಾರ ಸಾವಿರ ಅವ್ನ ದಕ್ಷಿಣ ಕೊಟ್ರಪ್ಪ.
ಹೌದು ಹೌದು.
ಹಿಂಗಾತು.
ಹಾ
ಆದ ಕೂಡಲೇ ಮತ್ತಿನ್ನ ಹೋಗಾವ ಹಿರಿಯಣ್ಣ ಹೋಗ್ಯಾನ ಅಂತ ಕಾಕ ಇದ್ದ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕೊಟ್ಟ. ಸ್ವಾಮಿನ ಕಡೆ ತರಿಸಿದ ಸರಿಸಿದ ಅವನ.
ಹಾ,
ಆಗ ನನ್ನ ಹೆಂಡತಿನ ಹೊರಗೆ ಬಿಟ್ರಪ್ಪ.
ಬಿಟ್ರು ಬಿಟ್ರು.
ಹಾ, ಬಂದು ಏನು ಬಡ್ಕೊಂಡು ಯಪ್ಪ, ಏ ಏ ಕಟ್ಟು ಬಡ್ಕೊಂಡು ಆಕಿ ಬಡ್ಕೊಳ್ಳೋದು ನೋಡ್ತೀನಂದ್ರ ನಿನ್ನ ಮುಂದೆ ಹೇಳ್ತನು.
ಹಾ ಹಾ, ಕಾಜಿಲೆ ಪ್ರೀತಿಲೆ ಏನ್ ಏನೇನಂತ ಏನೇನಂತ ಬಡ್ಕೊಂಡು?
ಏ ಬಂದು ನನ್ನ ಮುಂದೆ ಕೂತ್ ಅಳಾಕತ್ತೇಳು, ಎಲ್ಲಿ ಹೋದೋ ನನ್ನ ದೇವರ, ಯಾ ಗುಡ್ಡ ಸೇರಿದೋ ನನ್ನ ದೇವರ, ನನ್ನ ಹಣಿ ಮೇಲಿನ ಕುಕ್ಕು ಮೇಲೆ ಅಳಿಕೋತೋ ನನ್ನ ದೇವರ, ನನ್ನ ಇರುಕಲು ಎತ್ತ ಹಿಡಿಯವ್ರು ಯಾರೋ, ನನ್ನ ಮೂಗಲ್ ಹನುಮಪ್ಪ, ಇನ್ನು ಮಂದಿ ಆಗ
ಹಾ ಹಾ, ಏ ಹೇಳು.
ಹಿಂಗ ಅಳಾಕತ್ತಿರಪ್ಪ.
ಅಂದ್ರಿಷ್ಟು ಕಾಜಿ ಅದಾಳ ನೀನ್ ಹೆಂಡತಿ.
ಹಿಂಗೇನ ಹತ್ತಳು ನನಗೆ ವಿಚಾರ
ಹಾ ಹಾ, ವಿಚಾರ ಬಂತ
ಮಸ್ತಕದಾಗ ಜೀವಿತಲ್ಲ ಆಕೆ ಮಾಡೋದು ಗೊತ್ತಾತ ಗೊತ್ತಾತ.
ಇತ್ತಲ್ಲ, ಆಕೆ ಮಾಡುದೆಲ್ಲ ನಿನಗೆ ಗೊತ್ತಾಗ್ತೈತಿ. ಹಾ,
ನಾರೇ ಆಕೆ ಮುಂದೆ ಕೂತಾನೆ
ಆಕಿ ಮುಂದ ಅಲ್ಲಿ ಗ್ವಾಡಿಗೆ ಕುತ್ತಿ ಕಲ್ಲು ಕುಂತಂಗ.
ಕೂತ್ ಕೂತಾನೆ.
ಹಾ ಹೌದು.
ಹಾ, ನನ್ನ ಗದ್ದ ತುಟಿ ಹಿಡಿತಾಳ,
ನಿನ್ನ ಮುಟ್ತಾಳ, ಗದ್ದ ತುಟಿ ಹಿಡಿತಾಳ, ಮೂಗ್ ಹಿಡಿತಾಳ, ಅಂತಾಳ ಅಂತಾಳ.
ಮೂಗ್ ಹಿಡಿತಾಳ, ಎಲ್ಲಿ ಹೋದೋ ದೇವ್ರ ಅಂತಾಳ, ಎಲ್ಲಿ ಹೋದೋ ನನ್ನ ಗುಡ್ಡ ಅಂತಾಳ. ಹಾ, ನಾರೇ ಮುಂದೆ ಕೂತಾನೆ.
ಹಾ, ಅಲ್ಲೇ ಕುತ್ತಿ ಅಕ್ಕಿ ಮುಂದ. ಹಾ ಹಾ,
ಹಾ, ಅವ ಹೋದಾವ ಯಾರ, ಇಲ್ಲಿ ಮುಂದೆ ಕೂತಾವ ಯಾರ? ನಾ ಆಕಿ ಮುಂದೆ ಕೂತಾನಿಲ್ಲಪ್ಪ.
ಅಲ್ಲೇ ಕುತ್ತಿ ಬಿಡ,
ನನ್ನ ಗದ್ದ ತುಟಿ ಹಿಡಿತಾಳ, ಮೂಗ್ ಹಿಡಿತಾಳ, ನನ್ನ ಹಿಡದ ಎಲ್ಲಿ ಹೋದೋ ದೇವ್ರ ಅಂತಾಳ, ಇಲ್ಲಿ ಕೂತಾವ ಯಾರ?
ಎಲ್ಲಾ ಮುಟ್ತಾಳ. ಹಾ ಹಾ ಹಾ, ಮತ್ ಹೋದಾವ ಯಾರ? ಯಾರವಾ?
ಅದನ್ನ ಹೇಳ್ಬೇಕು ನೀ.
ಹೌದು, ನೀ ನೀ ಯಾರ ಅಲ್ಲೇ ಕುತ್ತಿ, ನೀನ್ ಮುಟ್ಟೆ ಎಲ್ಲ ತುಂಬ ಕೈ ಆಡಿಸ್ತಾಳ.
ನನ್ನ ಮುಟ್ಟೆ ಹೇಳ್ತಾಳಿಲ್ಲೋ ನೋಡ್ಯಪ್ಪ, ನನ್ನ ಹಿಡ್ದ
ಏ ನೀ ಹಂಗ ಹೇಳು, ನೀನ್ ಹಿಂಗ ಮಾಡ. ಹಾ ಹಾ
ನನ್ನ ಹಿಡ್ದ ಎಲ್ಲಿ ಹೋದೋ ದೇವ್ರ, ಎಲ್ಲಿ ಹೋದೋ ನನ್ನ ಗುಡ್ಡ?
ಅಂತ ಅಂತಾಳ. ನೀ ಯಾರ ಅಲ್ಲೇ ಕುತ್ತಿ, ಅಲ್ಲೇ ಕುತ್ತಿ ಕಲ್ಲು ಕುತ್ತಂಗ.
ನಾ ಗುಡ್ಡದಾಗ ಮುಂದೆ ಕೂತಲ್ಲ. ಹಾ, ಅವ ಹೋದಾವ ಯಾರ? ಇಲ್ಲಿ ಹೋಗಿದ್ದೆ ಸುಳ್ಳ, ಕೂತಿದ್ದ ಸುಳ್ಳು.
ಏನು ಹೋಗಿದ್ದು ಸುಳ್ಳು, ಏನ್ ಅಲ್ಲಿ ಗಾಡಿ ಕೂತಿದ್ ಸುಳ್ಳು? ಹೋದಾವ ಯಾರ, ಅಲ್ಲಿ ಗಾಡಿ ಕೂತಾವ ಯಾರ?
ಹೋದಾವ ಯಾರ, ಕೂತಾವ ಯಾರ?
ನಿನಗೆ ತಿಳಿಯುವಂಗ ಹೇಳ್ಬೇಕಾ?
ಹೇಳ್ಬೇಕಲ್ಲ ಮತ್ತೆ.
ಹೌದಾ? ನೋಡು, ಮಹಾತ್ಮರು ಏನ್ ಹೇಳಿದರು, ದಾಸರು ಏನ್ ಹೇಳಿದರು?
ಹಾ ಹಾ,
ಗಿಳಿಯು ಪಂಜರದೊಳಿಲ್ಲ ಶ್ರೀರಾಮ ರಾಮ, ಗಿಳಿಯು ಪಂಜರದೊಳಿಲ್ಲ ಅಂದ್ರು.
ಹೌದು.
ಅಂದ್ರೇನು?
ಹಾ, ಏನು ಏನಪ್ಪ?
ಗಿಳಿ ಅಂದ್ರೇನು? ಪಂಜರ ಅಂದ್ರೇನು? ಪಂಜರ ಅಂದ್ರ ಅರ್ಥ ಅರ್ಥ ಈ ಗಿಳಿ ಪಂಜರ ಅಂದ್ರೆ ಈ ಶರೀರವೇ ಒಂದು ಪಂಜರ ಅಂತ ತಿಳ್ಕೊಬೇಕು.
ಶರೀರ ಪಂಜರ.
ಹೌದಿಲ್ಲ?
ಗಿಳಿ ಅಂದ್ರ
ಗಿಳಿ ಅಂದ್ರೆ ಈ ಶರೀರದೊಳಗಿರ್ತಕ್ಕಂಥ ಆತ್ಮ ಏನದಲ್ಲ, ಅದು ಆತ್ಮನ ಒಂದು ಗಿಳಿ ಅಂತ ತಿಳ್ಕೊಬೇಕು.
ಹಾ. ಆ ಗಿಳಿ ಹಾರಿ ಹೋಗ್ಯದ.
ಆ ಗಿಳಿ ಹಾರಿ ಹೋಗ್ಯದ.
ಹಾ.
ಆ ಹೋದಂತ ಆತ್ಮಕ್ಕಂತಾಳ, ಈ ನಿನ್ನ ಕೊಡ್ಡ ಬಿದ್ದಂತ ಶರೀರಕ್ಕೆ ಹತ್ತಿಲ್ಲ ಆಕಿ.
ಅತ್ತಾಳ. ಈ ನಾ ಕೊಡ್ಡ ಹಾರಿನ.
ಹೌದು, ಮತ್ತು ನಿನ್ನ ಪ್ರಾಣ ಪಕ್ಷಿ ಹೋತಂದ ಬಳಕ ಏನೈತಿ ಇದಕ್ ಬೆಲೆ?
ಇಲ್ಲೇನೈತಿ ಕೊಡ್ಡ
ಹಿತ್ತಲದಾಗಿನ ಕಸದಕ್ಕಿಂತ ಕಡೆ ಮೊದಲು ಹೊರಗೆ ಹಾಕಿದನ್ ಅಂತಾರ ಇವ್ರು.
ಕಡಿಮೆಪ್ಪ ಮಾತಾಡ್ದನ ಇಟ್ಕೊಂಡ್ ಕೂತ್ರ ಹೊಲಸ ಹಿಡಿತೈತಿ ಲಗುಟಿ ಎಬ್ಬಸ್ರಿ ಅಂತಾರ.
ಹೌದಿಲ್ಲ? ಮೊದಲು ಎಬಸ್ ಅಂತಾರ.
ಹಾ.
ನಿನ್ನ ದೇಹಕ್ಕೆ ಹತ್ತಿಲ್ಲ, ನಿನ್ನಲ್ಲಿ ಪ್ರಾಣ ಪಕ್ಷಿ ಆತ್ಮ ಪರಮಾತ್ಮ ಅನ್ನುವಂತ ಜೀವಾತ್ಮ ಏನ್ ಹೋಗಿರ್ತತಲ್ಲ, ಅಲ್ಲಿ ಹೋಗಿರ್ತದ.
ಹಾ. ಹೌದು, ಅಲ್ಲಿ ಹೋಗೈತಿ.
ಅದಕ್ಕತ್ತಾಳ ನೀ ಅಲ್ಲಿ ಕೂತಿದಿ, ಹತ್ತಿಲ್ಲ ಆಕಿ.
ಹಾ, ನನಗೇನತ್ತಿಲ್ಲ. ಹಾ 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 ಅದಕ್ಕ ಹಾ.
ಹಾ, ಅದಕ್ಕ ಎಲ್ಲಿ ಹಾದೇವ್ ನನ್ನ ದೇವರು ಅಳ್ತಾಳ ಅಂತಾಳ, ಅಳ್ತಾಳ ಅಳ್ತಾಳ ಅಂತ ಅಳತ ಅಷ್ಟ ಬಿಡ್ತಾಳ.
ದೇವರ. ಹೌದು. ಹಾ. ಅಳ್ತಾಳ. ಹಾ.
ಮತ್ತೆ ಎಲ್ಲಿ ತನಕ ಬರ್ತಾಳಕಿ?
ಇಷ್ಟೆಲ್ಲ ಆತಪ್ಪ, ಮತ್ತು ಹೊದದ್ದ ಕರೆ ಆತು.
ಆತ ಹೋದದ್ದ ಕರೆ ಆತು.
ಮತ್ತೇನ ಮ್ಯಾಲಿಂದ ಒಂದು ವಿಮಾನ ಬತ್ತ.
ಬಂತ ನೀನು ಒಯ್ಯಾಕ.
ಹಾ, ತಂದ ಮುಂದೆ ಇಟ್ರು.
ಹಾ
ಏನು ಸಿಂಗಾರ ಮಾಡ್ರಪ್ಪ, ಮಾಲಿ ಹಾಕಿ ಸಿಂಗಾರ ಮಾಡ್ರ.
ಹಾ ಹಾ ಹಾ
ತಂದ ನನ್ನ ಅದ್ರಾಗ ಕುಣಿಸಿರು ಕುಣಿಸಿರ ಕುಣಿಸಿ ಅಲ್ಲಿ ರಿಕ್ಕಂಗಿ ಬಿಗದ್ರ ಅಟ್ಟು ಬಿಗದ್ರು ಕೇಳಿದ್ರೆ ನಾ ಫೋನ್ ಹಾಕತ್ತೀನಿ ನಿನಗೆ ಮತ್ತೆ.
ಕುಣಿಸಿದ್ರು. ಹಾ ಹಾ ಬಿಗದ್ರ ಹೌದು, ನೋಡ್ಕೋತೇನೆ ನಿನ್ನಂತೇಳಿ.
ಹಾ, ನಾಲ್ಕು ಮಂದಿ ಹೊತ್ತರು ಹೊತ್ಕೊಂಡು ಹೊಂಟ್ರ.
ಹಾ ಹ್ಮ್
ಅವ್ರ ತೆಳಗ ಬಡ್ಕೊಳಕತ್ತಿಲ್ಲ.
ಹಾ
ಆಗು ಆಚ್ಕೊಬ್ರು ಇಚ್ಕೊಬ್ರು ನನ್ನ ಹೆಂಡತಿನ ಹಿಡಿದ್ರ.
ಹಿಡದ್ರ.
ಹಾ, ಹಿಡಿದ್ರ ಅದಕ್ಕೂ ದಾದಿಲ್ಲ.
ಹಾ ಹಾ ಇಲ್ಲ.
ಯಾರಿಗೆ ಸುಂಬಳ ಒಗಿತೀರೋ, ಯಾರಿಗೆ ಜೋಲ ತೆಗೆದು ಒಗಿತೀರೋ, ಮತ್ತಿನ್ ಯಾರು ಏನ್ ಮಾಡಾಕ್ ಬರೋದು ತಕ್ಕ ಮಾಡಿದ್ದ ಕರಿಯಾಗ.
ಹಾ ಹಾ
ಹಾ, ಹಿಂಗಾಗಿ ಅಲ್ಲಿ ಮಠ ಹೋದ್ರು, ಕುಣಿ ಮಠ ಹೋದ ಕುಣಿಯಾಗ ಇಳಿಸಿರು ಇಳಿಸಿರು ಇಳಿಸಿ ಮತ್ತಿನ್ನು ಎಲ್ಲಾರು ಒಂದು ಐದು ಬಗ್ಸಿ ಮಣ್ಣು ಹಾಕಿರ.
ಹೌದು ಹೌದು. ಹಾ ಹೋದ್ರು, ಇಟ್ರು. ಹಾ ಹಾಕಿದ್ರು.
ಮುಚ್ಚು ಮಾತ.
ಹಾ, ದೊಡ್ಡ ಆಳ.
ಹಾ, ಎರಡ್ ಮೂರು ಎರಡ್ ಮೂರು ಟ್ರ್ಯಾಕ್ಟರ್ ಮಣ್ಣು ಇರ್ತೈತಿ ಅಂತ ಹಿರಿಯರು ಕುಡ್ದವ್ರ ಬರೀ ಹುಡುಗರ ನಾಲ್ಕು ಮಂದಿ ಹರಿದವ್ರ ಅಂದ್ರು.
ಹಾ ಹೇಳ.
ಬಡ ಬಡ ಮುಚ್ಚಿರು, ಒಂದು ಕಲ್ಲು ಇಟ್ರು.
ಹ್ಮ್ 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 ಹ್ಮ್
ಮ್ಯಾಲ ಸ್ವಾಮಿ ಅಟ್ಟ ಮಂತ್ರ ಅಂದ ಅಂದ ಮನಿಗೆ ಬಂದ್ರ. ಮನಿಗೆ ಬಂದು ಮೂರು ದನಕ್ಕೆ ಕಮ್ಮಗ ಎರಡು ಬುಟ್ಟು ಹೋಳಿಗೆ ಮಾಡಿ ನನ್ನ ಕಡೆ ಕೈ ಮಾಡಿ ಈ ಕಡೆ ಮೋತಿ ಮಾಡಿ ಹೊಟ್ಟೆ ತುಂಬ ಉಂಡು ಕೂತ್ರಪ್ಪ.
ಹೊಡದ್ರ. ಹಾ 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 ಏನಂತಾರ ಅವರು?
ಹಿಟ್ಟಾಗಿತ್ತು ನೋಡಿ ನಂದೆಲ್ಲ ಸೌಗಣಿಗೆ.
ಏನಂದ್ರು?
ಹಾ.
ಹೋಳಿಗೆ ಮಾಡಿ ಹೊಡೆದ್ರು.
ಹಾ.
ಅದಕ್ಕೆ ದಾಸರನ್ನ ಹೇಳಿದ್ರು, ಮನೆಯ ಕಟ್ಟಿಸಿದಿ ಮಾಳಿಗೆ, ಹೋಗುದು ಬಂತಲ್ಲೋ ನಾಳಿಗೆ, ನೀನು ಹುಗುದು ಬಂದು ಉಣ್ತಾರ ಹುಗ್ಗಿ ಹೋಳಿಗೆ.
ಏನ್ ಹೇಳ್ಯಪ್ಪ? ಮಾಳಿಗೆ ನಾಳಿಗೆ ಹೋಳಿಗೆ ಹಿಂಗ ಹಾಕೊಂಡ್ ಕೂತಿ ನೋಡ್ ನಂದ.
ಹೌದಿಲ್ಲ? ದಿನಾಟ ಮಾಡಿ ಹೊಡಿತಾರ ಹುಗುದು ಬಂದು.
ಹಾ, ಎಟ್ಟ ಗಳಿಸಿದಲ್ಲಿ ಏನೈತಿ, ನಿನ್ನ ಇಟ್ಟ ಬರು ಮಣಿ ಬ್ಯಾರೆ ಐತಿ.
ಹಾ, ಬರೋ ಮನಿ ಬ್ಯಾರೆ. ಹೌದಿಲ್ಲ?
ಹೌದಪ್ಪ.
ಮೂರುವರಿ ಮಳ ಜಾಗ ಅದ್ ಅದು ನಿಂದಲ್ಲ, ಅದು ನಿಂದಲ್ಲ.
ಹಾ ಹಾ ಅದ ಅಲ್ಲಿ ಅಲ್ಲೆಟ್ಟ ಇಟ್ಕೊಂಡ್ ಕೂತಾನೆ. ಈಗ ಅದು ಇರ್ಲಿ, ಈಗೆಲ್ಲ ನಾ ಇಟ್ಟು ಗಳಿಸಿ ನಂದು ಹಿಂಗ ಹಾಕೊಂಡ್ ಕೂತತಿ.
ಅದಕ್ಕ ಹ್ಮ್
ಮತ್ ಯಪ್ಪ ನನ್ನ ಗಳಿಕೆ ಒಪ್ಪಾರ ಇರ್ಲಿ ಇರ್ಲಿ.
ಇರ್ಲಿ ಬೇಡ, ಹೋಗ್ಲಿ. ಹಾ,
ಮತ್ತ ನೀ ಏನಾರು ಗಳಿಸಿರ್ಬೇಕಲ್ಲ,
ನಾನು ಗಳಿಸಿನ ಕರೆ, ನಿನ್ನಟ್ಟು ಗಳಸಾಕ ಆಗಲಿಲ್ಲ ನಾನು.
ಗಳಿಸ್ಬೇಕಾರ ಒಂದು ಅನುವಟ್ಟ ಅದ ಯಪ್ಪ.
ಹೌದನ? ಹಾ,
ಹಿಂಗ ಬಣ್ಣ ಹಚ್ಕೊಂಡ ಊರು ಅಡ್ಡಾಡ ಗಳಿಕಾಗೋ ಮಾತಲ್ಲ.
ಅಲ್ಲ ಅಲ್ಲ ಬಿಡ.
ಹಾ, ದೋತ್ರ ಗಂಡ ಗಜ್ಜಿ ಹಾಕಿ ನಟ್ಟ ಕಡದ ಕಾಳು ಹಾಕಿರ ಬೆಳಿ ಬರ್ತತಿ.
ಹಾ ಬರ್ತದ ಬರ್ತದ. ಹಾ ಹಾ
ಹಾ, ಮತ್ ನಿಂಗೆ ಬಣ್ಣ ಹಾಕೋದ ಗಳಿಕೆ ಆಕತ್ತೇನು?
ಹೌದು.
ನಾ ಹಂಗ ಮಾಡಿ ದುಡ್ದೇನಿ ಕಳ್ಸೀನಿ.
ನಾನು ಗಳಿಸಬೇಕಾದ್ರೆ ಬ್ರಹ್ಮಾಂಡವನ್ನು ಗಳಿಸೇನೆ ನಾನು.
ಇಡೀ ಬ್ರಹ್ಮಾಂಡ ಯಪ್ಪ, ಇಡೀ ಬ್ರಹ್ಮಾಂಡ ಎಲ್ಲ ಕಳ್ಸೇನಿ.
ಹೌದು. ಹಾ ಹೌದು.
ನಂದು ಹೊಲ ಮಣಿ ದನ ಕರ ಮತ್ತ ಬನ್ನಿ ಗಿಡ ಎಲ್ಲ ನಿನ್ನ ಒಳಗ ಏನ
ನಿನ್ನ ಹೊಲ ಮನಿ ಎತ್ತು ಚಕಡಿ ಬ್ರಹ್ಮಾಂಡದ ಒಳಗದನು, ಬ್ರಹ್ಮಾಂಡ ಬಿಟ್ಟದನು.
ಎಲ್ಲ ಒಳಗದ.
ಹೇಗೆ ಬ್ರಹ್ಮಾಂಡವು ಹಾಗೆ ಪಿಂಡಾಂಡ, ಹೇಗೆ ಪಿಂಡಾಂಡವು ಹಾಗೆ ಬ್ರಹ್ಮಾಂಡ.
ಪಿಂಡಾಂಡ ಬ್ರಹ್ಮಾಂಡ,
ಬ್ರಹ್ಮಾಂಡದೊಳಗಿದ್ದೆಲ್ಲ ಪಿಂಡಾಂಡದೊಳಗದ, ಪಿಂಡಾಂಡದೊಳಗಿದ್ದದ್ದು ಬ್ರಹ್ಮಾಂಡದೊಳಗದ.
ಹ
ಅಂದ ಬಳಕ ಇದನ್ನೆಲ್ಲ ನಾನು ಗಳಿಸಿದಂಗ.
ಬ್ರಹ್ಮಾಂಡದೊಳಗ. ಯಪ್ಪ, ಎಲ್ಲ ನಿನ್ನ ಒಳಗ ಕುಡಿಯದ ಮೇಲೆ ಇನ್ನು ಮೇಲೆ ತಾವು ಯಾರು ಯಾರು?
ಹಾ ನಾನು ಬಂದಂತವನು ಯಾರು? ಹಾಗಾದ್ರೆ ಕೇಳು.